ನಿಮ್ಮ ಈಗ ನಾವು ಯಾವತ್ತೂ ನಿಮ್ಮದು war ನಡೀತಿದೆ ಅಂತ ಬರ್ಕೊಂಡಿರ್ಲಿಲ್ಲ, ಈಗ ಬರಿಬೇಕಾಗುತ್ತೆ. ಒಂದೇ ತಿಂಗಳು Priyanka upendra ಮತ್ತು ಉಪೇಂದ್ರ ಅವ್ರ ನಡುವೆ war, ಥಿಯೇಟರ್ war ಅಂತ. ಯಾಕಂದರೆ ಡಿಸೆಂಬರ್ 13 ಅವ್ರು ಬರ್ತಿದ್ದಾರೆ, 20th ನೀವು, ನಿಮಗೆ ಕಾಂಪಿಟೇಷನ್ ಮನೇಲೆ.
20th ನೀವು.
ನೋಡಿ ಪಕ್ಕದಲ್ಲೇ ಕರೆಕ್ಟಾಗಿ ಹೇಳಿದ್ರಿ ನೀವು. ನನಗೆ ಗೊತ್ತೇ ಇಲ್ಲ ಇದು ಬರ್ತಾರೆ ಅಂತ. ನನಗೆ ಇಲ್ಲಿ ಬರೋರ್ಗೂ ಗೊತ್ತಿರ್ಲಿಲ್ಲ ಡಿಸೆಂಬರ್ ಅದಿಲ್ಲ, ಬರ್ತಾನೆ ಇಲ್ಲ.
14 ನಮ್ಮ ಮದುವೆ anniversary, so it's okay, we'll work it.
ನಿಮ್ಮ ಈಗ ನಾವು ಯಾವತ್ತೂ ನಿಮ್ಮದು war ನಡೀತಿದೆ ಅಂತ ಬರ್ಕೊಂಡಿರ್ಲಿಲ್ಲ, ಈಗ ಬರಿಬೇಕಾಗುತ್ತೆ. ಒಂದೇ ತಿಂಗಳು Priyanka upendra ಮತ್ತು ಉಪೇಂದ್ರ ಅವ್ರ ನಡುವೆ war, ಥಿಯೇಟರ್ war ಅಂತ. ಯಾಕಂದರೆ ಡಿಸೆಂಬರ್ 13 ಅವ್ರು ಬರ್ತಿದ್ದಾರೆ, 20th ನೀವು, ನಿಮಗೆ ಕಾಂಪಿಟೇಷನ್ ಮನೇಲೆ.
20th ನೀವು.
ನೋಡಿ ಪಕ್ಕದಲ್ಲೇ ಕರೆಕ್ಟಾಗಿ ಹೇಳಿದ್ರಿ ನೀವು. ನನಗೆ ಗೊತ್ತೇ ಇಲ್ಲ ಇದು ಬರ್ತಾರೆ ಅಂತ. ನನಗೆ ಇಲ್ಲಿ ಬರೋರ್ಗೂ ಗೊತ್ತಿರ್ಲಿಲ್ಲ ಡಿಸೆಂಬರ್ ಅದಿಲ್ಲ, ಬರ್ತಾನೆ ಇಲ್ಲ.
14 ನಮ್ಮ ಮದುವೆ anniversary, so it's okay, we'll work it.